ಊರು ಖಾಲಿಯಾಗುತ್ತಿದೆ. ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು. ತಾವು ಬೆಳೆದ ಊರಿನ ವಾತಾವರಣವ ಬಿಟ್ಟು, ಸುಮಧುರ ಬಾಲ್ಯವ ಕಳೆದ ಜಾಗವ ಬಿಟ್ಟು ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು. ಸ್ವಂತ ಮನೆ, ಅಮ್ಮ ಮಾಡಿದ್ದ ಕೈತುತ್ತು ತೊರೆದು, ಸಂಜೆ ಸ್ನೇಹಿತರೊಟ್ಟಿಗೆ ಆಡುವ ಕ್ರಿಕೆಟ್ ಮರೆತು ದುಡಿಯಲು ಬೆಂಗಳೂರಿಗೆ ಹೋದರು. ಊರಿನ ಹಬ್ಬಗಳ ಮಹತ್ವವ ಮರೆತು, ಜವಾಬ್ದಾರಿ ಎಂಬ ಮೂಟೆಯ ಹೊತ್ತು ಬ್ರೆಡ್ ಜಾಮ್ ತಿಂದರೂ ಪರವಾಗಿಲ್ಲ, ಪ್ರೀತಿ ವಾತ್ಸಲ್ಯ ಸಿಗದಿದ್ರೂ ಪರವಾಗಿಲ್ಲ, ದುಡಿಯಲು ಬೆಂಗಳೂರಿಗೆ ಹೋದರು. ತಮ್ಮ ಊರಿನಲ್ಲೇ ಬದುಕು ಕಟ್ಟಿಕೊಳ್ಳುವ ಆಸೆ ಏನೋ ಇದೆ, ಆದರೆ ಜವಾಬ್ದಾರಿಯ ಗೋಜಿನಲ್ಲಿ ಸಿಲುಕಿ ದುಡಿಯುವ ಕಾರಣಕ್ಕೆ ತಮ್ಮ ಅಸ್ತಿತ್ವವಾಗಿರುವ ತಮ್ಮ ಪ್ರೀತಿಯ ಊರನ್ನ ತ್ಯಾಗ ಮಾಡಿ ಬೆಂಗಳೂರಿಗೆ ಹೋದರು. ಇದರಲ್ಲಿ ತಪ್ಪಿಲ್ಲ. ಆದರೂ ಆಗಾಗ ಊರು ನೆನಪಾದ ತಕ್ಷಣ ಕಣ್ಣೀರು ಬರುವುದು ನಿಲ್ಲಲ್ಲ. ಊರು ಖಾಲಿಯಾಗುತ್ತಿದೆ. ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು. ಊರು ಖಾಲಿಯಾಗುತ್ತಿದೆ. ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು. ಮುಂದಿನ ಸುಮಧುರ ಭವಿಷ್ಯದ ಆಸೆಗಾಗಿ ಇಂದಿನ ಖುಷಿಯನ್ನ ಮರೆತು ದುಡಿಯಲು ಬೆಂಗಳೂರಿಗೆ ಹೋದರು. ಊರಿನಲ್ಲಿ ತಲೆ ಎತ್ತಿ ಮೆರೆಯುವ ಕನಸ ಬಿಟ್ಟು ಆ ದೊಡ್ಡ ಊರಲ್ಲಿ ಎಲ್ಲೋ ಸಣ್ಣ ಜಾಗ ಮಾಡಿಕೊಂಡು ಯಾರದೋ ಕಂಪನಿಯಲ್ಲಿ ದುಡಿಯುತ್ತಾ ಮುಂದೊಂದು ದಿನ ನನ್ನ ಬದುಕು ಉದ್ಧಾರ ಆಗುತ್ತೆ ಅನ್ನೋ ನಂಬಿಕೆಯಲ್ಲಿ ದುಡಿಯಲು ಬೆಂಗಳೂರಿಗೆ ಹೋದರು. ಅದೆಷ್ಟೇ ಕಷ್ಟ ಇದ್ರೂ, ಅದೆಷ್ಟೇ ತಮ್ಮೂರಿನ ಪ್ರೀತಿ ಇದ್ರೂ ಅದನ್ನು ತೋರಿಸಿಕೊಳ್ಳದೆ ದಿನ ಬೆಳಗಾದರೆ ಸಾಕು ಮೆಟ್ರೋ ಅಥವಾ ಬಸ್ಸಲ್ಲಿ ಅನಿವಾರ್ಯತೆಯ ಬದುಕು ಸಾಗಿಸುತ್ತಾ ದುಡಿಯಲು ಬೆಂಗಳೂರಿಗೆ ಹೋದರು. ಬರುವ ಸಂಬಳಕ್ಕೆ ಕೈ ಮುಗಿದು ಬದುಕಿನಲ್ಲಿ ಅವಶ್ಯಕತೆಗಳಿಗೋಸ್ಕರ, ಅವಕಾಶಕ್ಕೋಸ್ಕರ ಆರಾಮಾಗಿದ್ದ ತಮ್ಮ ಗೂಡನ್ನು ಬಿಟ್ಟು ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು. ಹುಟ್ಟಿ ಬೆಳೆದ ಊರನ್ನು ಬಿಟ್ಟು ವರ್ಷಾನುಗಟ್ಟಲೆ ಮನೆಯನ್ನು ತೊರೆದು ಬಂದವರಿಗೆಲ್ಲ ಆಶ್ರಯ ಕೊಟ್ಟು ಪ್ರತಿ ಕನಸುಗಳನ್ನು ನೆರವೇರಿಸುವ ಬೆಂಗಳೂರಿಗೆ ಹೋದರು. ಊರು ಖಾಲಿಯಾಗುತ್ತಿದೆ. ದುಡಿಯಲು ಎಲ್ಲರೂ ಬೆಂಗಳೂರಿಗೆ ಹೋದರು.